ಬದುಕ್ತಕ್ಕಂಥ ವ್ಯವಸ್ಥೆ ಕಾಂಗ್ರೆಸ್ ಪಾರ್ಟಿ ಮೊದಲಿಂದಲೂ ಮಾಡ್ತಾ ಬಂದಿದೆ. ಯಾಕಂತಂದ್ರೆ ಈ ಲವ್ ಜಿಹಾದಿನ ಹೆಸರಲ್ಲಿ ಇವತ್ತು ಅಮಾಯಕ ಹಿಂದೂ ಕಾರ್ಯಕರ್ತರನ್ನ ಕೊಲೆ ಮಾಡ್ತಕ್ಕಂಥದ್ದಿದೆಯಲ್ಲ, ಇವತ್ತು ಹಿಂದೂಗಳಿಗೆ ನಮಗೆ ಶೇಮ್ ಆಗ್ತಕ್ಕಂಥ ಪರಿಸ್ಥಿತಿ. ಇವತ್ತು ಕಾಂಗ್ರೆಸ್ ಪಕ್ಷ ಏನು ಮಾಡಕ್ ಹೊರಟಿದೆ? ಇವತ್ತು ಇಷ್ಟೆಲ್ಲ ಜನ ಇವತ್ತು ಹಿಂದೂಗಳು ಬಹುಸಂಖ್ಯಾತರಿದ್ರು ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಸಮಾನವಾಗಿ ಬದುಕ್ತಕ್ಕಂಥ ಹಕ್ಕಿದೆ. ಆದರೆ ರಾಜಕಾರಣದ ಹೆಸರಲ್ಲಿ ಇವತ್ತು ಏನು ಮತವನ್ನು ಪಡೆತಕ್ಕಂಥ ಒಂದೇ ಒಂದು ಉದ್ದೇಶದಿಂದ ಇವತ್ತು ಕೋಮುವಾದಿಗಳಿಗೆ ಇವತ್ತು ಸಂಪೂರ್ಣವಾದ ಸಹಕಾರವನ್ನು ಕೊಟ್ಕೊಂಡು ಬಂದು ಇವತ್ತು ನಮ್ಮ ಆ ಹೆಸರಲ್ಲಿ ಇವತ್ತು ರಾಜಕಾರಣ ಮಾಡ್ತಕ್ಕಂಥದ್ದು ಕೂಡ ನಮ್ಮ ಕಣ್ಣು ಮುಂದಿದೆ. ಆದರೆ ಶಾಸಕರು, ಈ ಸಾಗರದ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ Gopalakrishna Belur ಅವರು ಹಿಂದೆ ಒಂದು ಘಟನೆ ನಡೆತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು, ಅವ್ರನ್ನ ಅಂತ ಯಾರೇ ಇದ್ರು ಕೂಡ ಅವ್ರನ್ನ ಗುಂಡಿಟ್ಟು ಕೊಂದ್ಬೇಕು ಅಂತ. ಆದ್ರೆ ಈಗ ಮತ್ತೆ ಪುನಃ ಒತ್ತಾಯ ಮಾಡ್ತೇವೆ. ಈ ಚುನಾವಣೆ ಬಂದ ಸಂದರ್ಭದಲ್ಲಿ ಸಾಗರದ ಶಾಸಕರ ನಿಮ್ಗೆ ವಿನಂತಿ ಮಾಡ್ತೀವಿ, ಈ ತರ ಕೃತ್ಯವನ್ನು ಮಾಡಿರ್ತಕ್ಕಂಥ ಈ ಕಾರ್ಯಕರ್ತರನ್ನ ಗುಂಡಿಟ್ಟು ಕೊಂದಬೇಕು ಅಂತಕ್ಕಂಥ ಮಾತನ್ನ ತಾವು ಹೇಳಬೇಕು. ಮತ್ತೆ ನಿಮ್ದೇ ಇವತ್ತೇನು ಹೋಮ್ ಮಿನಿಸ್ಟರ್ ಇದ್ದಾರೆ ಅವರಿಗೆ ಒತ್ತಾಯ ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನ ಮಾಡ್ತಾ, ಅಂದ್ರೆ ಕಾಂಗ್ರೆಸ್ ಪಕ್ಷ ಈ ತರದ ಮುಂದಿನ ದಿನಗಳಲ್ಲಿ ಇವತ್ತು ಎಷ್ಟೋ ಹೆಣ್ಣುಮಕ್ಕಳನ್ನ, ಅಮಾಯಕ ಹೆಣ್ಣುಮಕ್ಕಳನ್ನ ಬಲಿ ತೆಗೆದುಕೊಂಡಿದೆ. ಇದೇ ರೀತಿ ಮುಂದುವರೆದ್ರೆ ನಾವೆಲ್ಲರೂ ಕೂಡ ನಿಜವಾಗಿ ಕೂಡ ಇದನ್ನ ಇಷ್ಟೇ ಹಂತದಲ್ಲಿ ಪ್ರತಿಭಟನೆ ಅಲ್ಲ, ಉಗ್ರವಾದ ಹೋರಾಟವನ್ನು ಮಾಡಬೇಕಂತ ಅನಿವಾರ್ಯತೆ ದಿನಗಳು ಮುಂದೆ ಬಂದಿವೆ.